ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿನ ಅನುಗ್ರಹ, ಆಶೀರ್ವಾದ, ಕೃಪೆ ನಿಮ್ಮ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಿಮ್ಮ ಜೀವನದಲ್ಲಿರುವ ಕನಸು ಇಚ್ಛೆಗಳು ಈಡೇರಲಿ, ಹಾಗೆ ಸಮಸ್ಯೆಗಳು ದೂರವಾಗಲಿ ಅಂತೇಳಿ ಬಾಬಾರವರಲ್ಲಿ ವಿಶೇಷವಾದ ಪ್ರಾರ್ಥನೆಯನ್ನು ಮಾಡ್ತಾ ಮೊದಲನೇ ರೀಡಿಂಗನ್ನು ನೋಡೋಣ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮ್ಮನ್ನು ಕೆಲವು ವಿಚಾರಗಳಿಂದ ಸ್ವತಂತ್ರಗೊಳಿಸ್ತಾ ಇದ್ದಾರೆ, ಅಂದರೆ ಮುಕ್ತಗೊಳಿಸ್ತಾ ಇದ್ದಾರೆ. ಅದು ಕೆಲವು ಸಮಸ್ಯೆಗಳಿಂದ ಆಗಿರ್ಬೋದು, ಇಲ್ಲ ಕೆಲವು ಸಂಬಂಧಗಳಿಂದ ನಿಮ್ಮನ್ನು ಮುಕ್ತಗೊಳಿಸ್ತಾ ಇದ್ದಾರೆ. ಅದು ಕೆಲವು ಸಂಬಂಧಗಳಲ್ಲಿ ನಿಮಗೆ ತುಂಬ ನೋವು ಆಗ್ತಾ ಇದೆ, ಅವರಿಂದ ನೋವು ಸಿಗ್ತಾ ಇದೆ. ಅದು ಯಾವುದೇ ರೀತಿಯಲ್ಲಾಗಿರ್ಬೋದು, ಅನ್ಯಾಯದ ರೀತಿಯಲ್ಲಾಗಿರ್ಬೋದು, ಇಲ್ಲ ನೇರವಾಗಿ ಚುಚ್ಚು ಮಾತುಗಳನ್ನು ಆಡೋ ರೀತಿಯಲ್ಲಾಗಿರ್ಬೋದು, ಅವರು ನಿಮಗೆ ನೋವು ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ ಅಂದರೆ ಅಂಥವರಿಂದ ನಿಮಗೆ ಸ್ವತಂತ್ರತೆ ಸಿಗುತ್ತೆ. ಅಂದರೆ ಈಗ ನೀವು ಬಾಬಾರವರ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ನಿಮ್ಮ ಪ್ರಾರ್ಥನೆಯನ್ನು ಅವರ ಹತ್ರ ಇಟ್ಟಿದ್ದೀರಾ. ಒಂದು ನೋವು ತುಂಬಿದ ಕಣ್ಣುಗಳಿಂದ ಅವರ ಕಡೆ ನೋಡ್ತಾ ನನ್ನ ಸಮಸ್ಯೆಗಳನ್ನು, ದುಃಖಗಳನ್ನು ಪರಿಹಾರ ಮಾಡು ಅಂತ ಹೇಳಿ ಕೇಳ್ತಾ ಇದ್ದೀರಾ ಅಂದರೆ ಖಂಡಿತ ಬಾಬಾ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಿ ನಿಮ್ಮ ಯಾಚನೆಗೆ ತಕ್ಕ ಹಾಗೆ ಪರಿವರ್ತನೆಯನ್ನು ತರ್ತಾ ಇದ್ದಾರೆ. ಅಂದರೆ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸ ಇಟ್ಟು ಅಂಥ ನೋವುಗಳಿಂದ, ಅಂಥ ಜನರಿಂದ ನನಗೆ ಮುಕ್ತಿ ಕೊಡಪ್ಪ, ಒಂದು ಸ್ವತಂತ್ರತೆ ಕೊಡಪ್ಪ, ನಾನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು, ಈ ರೀತಿ ನಿಮ್ಮ ಪ್ರಾರ್ಥನೆ ಇದೆ. ನೋವು ತುಂಬಿದ ಯಾಚನೆಯನ್ನು ಬಾಬಾ ಸ್ವೀಕರಿಸಿದ್ದಾರೆ. ಹಾಗಾಗಿ ಅವರ ಜೀವನದಲ್ಲಿ ಯಾರು ನಿಮಗೆ ನೋವು ಕೊಡ್ತಾ ಇದ್ದಾರಲ್ಲ ಅವರಲ್ಲಿ ಬದಲಾವಣೆ ಆಗ್ಬೋದು, ಇಲ್ಲ ಅವರಿಂದ ನಿಮ್ಮನ್ನು ಸ್ವತಂತ್ರಗೊಳಿಸ್ಬೋದು. ಆ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಹೋಗ್ತಾ ಇದೆ. ಅಂದರೆ ಕೆಲವು ಸಂಬಂಧಗಳಲ್ಲಿ ಇರುವುದು ಅನಿವಾರ್ಯವಾಗಿರುತ್ತೆ. ಅದು ಗಂಡನಿಗೋಸ್ಕರ ಆಗಿರ್ಬೋದು, ಮಕ್ಕಳಿಗೋಸ್ಕರ ಆಗಿರ್ಬೋದು, ಇಲ್ಲ ನಿಮ್ಮ ಕರ್ತವ್ಯ ಅನ್ನುವ ರೀತಿ, ಇಲ್ಲ ಇನ್ನು ಯಾವುದೇ ರೀತಿ ಒಂದು ಜವಾಬ್ದಾರಿಯಿಂದ ಆಗಿರ್ಬೋದು, ನೀವು ಆ ಸಂಬಂಧದಲ್ಲಿ ಇರಲೇಬೇಕು, ಅದು ಅನಿವಾರ್ಯ. ಆದರೆ ಆ ಅನಿವಾರ್ಯತೆಯನ್ನು ನಿಮ್ಮ ಸ್ವತಂತ್ರವಾಗಿ ಬದಲಾಯಿಸ್ತಾರೆ. ಅಂದರೆ ನೀವಲ್ಲಿ ಯಾವುದೇ ರೀತಿ ಒತ್ತಡದಿಂದ, ಅವ್ರ ಮಧ್ಯೆ ಆಗಿರ್ಬೋದು, ಆ ಮನೆಯಲ್ಲಾಗಿರ್ಬೋದು, ನೀವು ಒತ್ತಡದಿಂದ ಇರಬಾರ್ದು. ಸ್ವತಂತ್ರವಾಗಿ ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ, ಅಂದರೆ ಇಷ್ಟು ದಿನ ನೀವು ಬೇರೆಯವರಿಗೋಸ್ಕರನೇ ಸೇವೆ ಮಾಡಿದ್ದೀರಾ, ಸಮರ್ಪಣೆಯಾಗಿದ್ದೀರಾ, ಸೇವೆ ಮಾಡಿದ್ದೀರಾ, ನಿಮ್ಮ ಆಸೆ ಕನಸುಗಳನ್ನು ಸಾಯಿಸ್ಕೊಂಡಿದ್ದೀರಾ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಿಮ್ಮನ್ನೇ ನೀವು ಮರ್ತ್ಕೊಂಡ್ಬಿಟ್ಟಿದ್ದೀರಾ. ಅಂದರೆ ನಿಮಗೆ ಬೆಲೆ ಕೊಡೋದನ್ನೇ ನೀವು ಮರ್ತ್ಬಿಟ್ಟಿದ್ದೀರಾ. ನಿಮ್ಮನ್ನು ಗೌರವಿಸೋದಾಗಿರ್ಬೋದು, ಪ್ರೀತಿಸೋದಾಗಿರ್ಬೋದು, ನೀವು ಮರ್ತ್ಬಿಟ್ಟಿದ್ದೀರಾ. ಅಂದರೆ ನಿಮ್ಮ ಬಗ್ಗೆ ಕಾಳಜಿ ಮಾಡ್ಕೊಳ್ತಾ ಇಲ್ಲ. ಬರೀ ಮಕ್ಕಳಿಗಾಗಿರ್ಬೋದು, ಗಂಡ, ಆ ಸಂಬಂಧಗಳಲ್ಲಿ ಒಂದಾಗಿ ಕರ್ತವ್ಯವನ್ನು ನಿಭಾಯಿಸಿ ಜವಾಬ್ದಾರಿಯ ಜೊತೆ ಸಾಕ್ತಾ ಸಾಕ್ತಾ ನೀವು ನಿಮ್ಮ ಎದುರಿಗಿರೋರ ಒಂದು ಅವರ ತಾಳಕ್ಕೆ ತಕ್ಕ ಹಾಗೆ ಕುಣಿಯೋರಾಗ್ಬಿಟ್ಟಿದ್ದೀರಾ. ಅಂದರೆ ಆ ರೀತಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಫೀಲಿಂಗ್ ಬರ್ತದೆ. ಅದು ಸತ್ಯನೇ. ಯಾಕಂದರೆ ನೀವು ಅವ್ರು ಹೇಳಿದ್ದಕ್ಕೆಲ್ಲ ತಲೆ ಆಡಿಸ್ತಾ ಇದ್ದೀರಾ, ಅವ್ರು ಏನು ಹೇಳ್ತಾರೆ ಅದೆಲ್ಲವನ್ನ ತಲೆ ಮೇಲೆ ಹೊತ್ತು ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರನೇ ಅವರಿಗೆ ಈ ಸಮಯದಲ್ಲಿ ನಿಮ್ಮ ಬೆಲೆ ತಿಳಿತಾ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಬೆಲೆಯನ್ನು ಕೂಡ ನೀವು ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ಅಂದರೆ ಅವ್ರು ಹೇಳಿದ್ದೆಲ್ಲವನ್ನು ಕೇಳಬಾರ್ದು, ಎಲ್ಲದಕ್ಕೂ ಕುಣಿಬಾರ್ದು. ನಿಮ್ಮ ಒಂದು ಘನತೆ, ಗೌರವ, ನಿಮ್ಮನ್ನು ಆಧರಿಸುವ ರೀತಿಯಲ್ಲೂ ಕೂಡ ನೀವು ಸ್ವಲ್ಪ ಜವಾಬ್ದಾರಿಗಳನ್ನು ತಗೊಳ್ಬೇಕು. ಬೇರೆಯವರನ್ನು ಖುಷಿ ಪಡಿಸ್ಬೇಕು ಅನ್ನೋ ಭರದಲ್ಲಿ ನೀವು ನಿಮ್ಮ ತನವನ್ನು ಕಳ್ಕೋಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿನಗೇನು ಬೇಕೋ ಸಣ್ಣ ಪುಟ್ಟದ್ದೇ ಆಗಲಿ, ಅದನ್ನು ಪಡ್ಕೊಳ್ಳೋಕ್ಕೆ ನೀನೇ ಸ್ವಲ್ಪ ಹೋರಾಟ ಮಾಡಬೇಕು. ಅದು ಬಿಟ್ಟು ಇಲ್ಲ, ಅವರನ್ನು ಬಿಟ್ಟು ನನಗೆ ಬದುಕೇ ಇಲ್ಲ, ಹಾಗಾಗಿ ಅವರ ಸೇವೆಯೇ ನನ್ನ ಕರ್ತವ್ಯ ಅನ್ನೋ ರೀತಿಲಿ ನಿನ್ನ ತನವನ್ನು ಮರ್ತು ಬಿಟ್ಟಿದ್ಯಾ, ನೀನು ಯಾರು ಅನ್ನೋದು ಕೂಡ ಅವರಿಗೆ ಗಮನದಲ್ಲಿಡುವಂಥ ಜೀವನ ನೀನು ನಡೆಸು ಇನ್ನು ಮುಂದಾದರೂ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಎಲ್ಲ ವಿಚಾರಗಳನ್ನು ಕೇಳಬೇಕು ಅಂತ ಇಲ್ಲ, ಕೆಲವೊಂದು ವಿಚಾರಗಳನ್ನು ಇಗ್ನೋರ್ ಮಾಡಬೇಕು. ಹಾಗೆ ಎಲ್ಲ ಸಮಯದಲ್ಲೂ ಮಾತಾಡಬೇಕು ಅಂತ ಇಲ್ಲ, ಸ್ವಲ್ಪ ಮೌನವಾಗೂ ಇರಬೇಕು. ಆಗ ನಿಮ್ಮ ಬೆಲೆ ಅವರಿಗೆ ತಿಳಿತಾ ಹೋಗುತ್ತೆ. ಅವರ ಮೇಲಿನ ಕಾಳಜಿಯಿಂದಾಗಿರ್ಬೋದು, ಪ್ರೀತಿಯಿಂದಾಗಿರ್ಬೋದು, ನೀವು ಪದೇ ಪದೇ ಅವ್ರಿಗೆ ಏನಾದರೂ ಹೇಳ್ತಾ ಇದ್ದೀರಾ, ಹೇಳ್ತಾ ಇದ್ದೀರಾ ಅಂದರೆ ಅವ್ರು ಏನು ಅಂದ್ಕೊಳ್ತಾರೆ ಅಂದರೆ, ಇವ್ರು ಯಾವಾಗಲೂ ಹೇಳ್ತಾನೆ ಇರ್ತಾರೆ ಬಿಡು ಅನ್ನೋ ರೀತಿಲಿ ಅವರು ನಿಮ್ಮ ಬೆಲೆಯನ್ನು ತೂಗ್ತಾರೆ. ಹಾಗಾಗಿ ನೀವು ಯಾರ ಎದುರಿಗೆ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಯಾವ ಸ್ಥಳದಲ್ಲೇ ಇರ್ರಿ, ಎಷ್ಟು ಬೇಕೋ ಅಷ್ಟು ಮಾತಾಡಿ. ಎಷ್ಟು ಬೇಕೋ ಅಷ್ಟು ಮಾತಾಡಿ. ಒಂದು ಉತ್ತರ ಕೊಟ್ಟರೆ ಅದು ಅವರು ಬಹಳ ದಿನಗಳ ಕಾಲ ನೆನಪಿಟ್ಕೊಳ್ಬೇಕು, ಅದೊಂದು ಪ್ರೇರಣೆಯಾಗಿರಬೇಕು, ಶಿಕ್ಷೆ ಕೂಡ ಆಗಿರಬೇಕು ಅವರಿಗೆ. ಆ ರೀತಿ ನಿಮ್ಮ ಮಾತುಗಳು ಇರಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಆಗ ನಿಮ್ಮ ಬೆಲೆ ಅವರಿಗೆ ತಿಳಿತಾ ಹೋಗುತ್ತೆ, ನಿಮ್ಮ ಮಾತಿಗೂ ಕೂಡ ಗೌರವ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗೆ ಎಲ್ಲ ಸಮಯದಲ್ಲೂ ಎಲ್ಲವನ್ನೂ ಒಪ್ಕೊಳ್ಬೇಕು ಅಂತ ಏನಿಲ್ಲ. ಹಾಗಂತ ನೀವು ಅವ್ರು ಹೇಳಿದ್ದಕ್ಕೆಲ್ಲ ಮನೆಯಲ್ಲಿ ಎಲ್ಲರ ಜವಾಬ್ದಾರಿಯನ್ನು ನಿಭಾಯಿಸ್ತಾ ನಿಭಾಯಿಸ್ತಾ ನಿಮ್ಮತನವನ್ನು ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮತನ ಅಂದರೆ ನಿಮಗೋಸ್ಕರ ಸ್ವಲ್ಪ ಸಮಯವನ್ನು ಮೀಸಲಿಡಿ ಅನ್ನೋ ರೀತಿಲಿ ಕೆಲವರಿಗೆ ಇಲ್ಲಿ ವಿಚಾರಗಳು ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಪೂರ್ಣವಾಗಿ ಕುಟುಂಬ, ಮಕ್ಕಳು, ಗಂಡ ಈ ರೀತಿಯಾಗಿ ಎಲ್ಲ ರೀತಿಲಿ ಅವ್ರು ಹೇಳಿದ್ದಕ್ಕೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ನೀವು ಯಾರು ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀರಾ, ನಿಮ್ಮ ತನವನ್ನೇ ಮರ್ತು ಬಿಟ್ಟಿದ್ದೀರಾ, ನಿಮ್ಮ ಆಸೆ, ನಿಮ್ಮ ಕನಸು, ನಿಮ್ಮ ಇಚ್ಛೆ ಎಲ್ಲವನ್ನ ಮರೆತು ಕುಟುಂಬವೇ ನಂದು, ಕುಟುಂಬದ ಆಸೆಗಳು ಇಚ್ಛೆಗಳೇ ನನ್ನವು ಅನ್ನೋ ರೀತಿಲಿ ನೀವು ಎಲ್ಲರಿಗೂ ಕೂಡ ಸಮರ್ಪಣೆಯಾಗಿದ್ದೀರ. ಅದು ನಿಮ್ಮ ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು, ಇಲ್ಲ ಹೆಂಡತಿಗಾಗಿರ್ಬೋದು, ಯಾವುದೇ ಒಂದು ಸಂಬಂಧ ಆಗಿರಲಿ, ಈ ವಿಚಾರಗಳಲ್ಲಿ ನೀವು ಅವ್ರ ಮೇಲೆ ಪೂರ್ಣವಾಗಿ ಡಿಪೆಂಡ್ ಆಗಿಬಿಟ್ಟಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗಾಗಿ ಕೆಲವೊಂದು ಸಾರಿ ನಿಮಗೆ ಖಿನ್ನತೆ ಕಾಡ್ತಾ ಇದೆ, ಇಷ್ಟೇ ನನ್ನ ಜೀವನ ಅನ್ನೋ ರೀತಿಲಿ ನೀವು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ನೀವು ಯಾವುದಾದ್ರೂ ಒಂದು ಸೇವೆ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಇಲ್ಲ ನೀವು ಹೊರಗಡೆ ಸ್ವಲ್ಪ ಓಡಾಡೋದಾಗಿರ್ಬೋದು, ವಾಕಿಂಗ್ ಹೋಗೋದಾಗಿರ್ಬೋದು, ವ್ಯಾಯಾಮ ಮಾಡೋದಾಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಯಾವುದೇ ರೀತಿ ವಿಚಾರಗಳಿರಲಿ, ನಿಮ್ಮಲ್ಲಿರುವ ಕೆಲವು ವಿಚಾರಗಳನ್ನು ಹೊರಹೊಮ್ಮಿಸಿ ಅನ್ನೋ ರೀತಿಲಿ ಅದು ನಿಮಗೆ ಸಮಾಧಾನ ಕೊಡುತ್ತೆ, ಖುಷಿ ಕೊಡುತ್ತೆ. ಅಂದರೆ ನಾನು ಕೂಡ ಇಲ್ಲಿ ಏನಾದರೂ ನನಗೋಸ್ಕರ ಮಾಡಿಕೊಂಡೆ ಅನ್ನೋ ರೀತಿಲಿ ಫೀಲ್ ಆಗುತ್ತೆ. ಬೇರೆಯವರಿಗೆ, ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಕೆಲವು ಸಂಬಂಧಗಳಿಗಾಗಿರ್ಬೋದು, ಅವ್ರ ಸೇವೆ ಮಾಡೋದಾಗಿರ್ಬೋದು, ಸಮರ್ಪಣಾ ಭಾವ ತಪ್ಪಲ್ಲ. ಆದರೆ ಆ ಸಮರ್ಪಣಾ ಭಾವದ ಮಧ್ಯೆ ನಿಮ್ಮನ್ನು ಕೂಡ ನೀವು ಮರಿಬಾರ್ದು. ನಿಮ್ಮ ಬಗ್ಗೆ ನಿಮಗೆ ಗೌರವ, ಪ್ರೀತಿ, ಆದರ ಇರಲೇಬೇಕು. ಹಾಗಾಗಿ ನೀವು ಕೂಡ ನಿಮಗೋಸ್ಕರ ಏನಾದರೂ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿ ಆತ್ಮಬಲ ಹೆಚ್ಚಾಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಯಾವಾಗಲೂ ಕೂಡ ನೀವು ಖಿನ್ನತೆಗೆ ಜಾರೋದಿಲ್ಲ, ನಿಮಗೆ ಬೇಜಾರು ಅನ್ನೋದು ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ದೇವಸ್ಥಾನಗಳಿಗೆ ತಿರುಗಾಡೋದಾಗಿರ್ಬೋದು, ಇಲ್ಲ ಹೊರಗಡೆ ಯಾವುದಾದ್ರೂ ಒಂದು ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ಬರೋದಾಗಿರ್ಬೋದು, ಈ ರೀತಿ ಕೆಲವು ಅಭ್ಯಾಸಗಳನ್ನ ರೂಢಿಸಿಕೊಳ್ಳಿ. ಇದು ನಿಮ್ಮ ಮನಸ್ಸಿಗೆ ಸಮಾಧಾನ ಕೊಡೋದ್ರ ಜೊತೆಗೆ ಹೊರ ಜಗತ್ತಿನ ಪರಿಚಯ ಮಾಡಿಕೊಡುತ್ತೆ. ಹೊರ ಜಗತ್ತಿನ ಪರಿಚಯ ಕೂಡ ನಿಮಗೆ ಮುಖ್ಯ. ಯಾಕಂದರೆ ಕೆಲವು ಪಾಠಗಳನ್ನು ಕಲಿಸಿದರೆ ಕೆಲವು ಸಂತೋಷವನ್ನು ನೀಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಯಾಕಂದರೆ ಕೆಲವರಿಗೆ ಇದೇ ರೀತಿ ಖಿನ್ನತೆ ಕಾಡ್ತಾ ಇದೆ. ನಾಲ್ಕು ಗೋಡೆಗಳ ಮಧ್ಯೆ ಇದ್ದೀರಾ, ನಿಮ್ಮ ಇಚ್ಛೆ, ಆಕಾಂಕ್ಷೆ ಎಲ್ಲವನ್ನ, ಆಸೆಗಳನ್ನೆಲ್ಲ ಮರೆತು ಅವ್ರು ಹೇಳಿದ್ದನ್ನೇ ಕೇಳ್ತಿದ್ದೀರಾ, ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂತಲೇ ನೀವು ಜೀವನ ಮಾಡ್ತಿದ್ದೀರಿ. ಯಾವುದೇ ಕಾರಣಕ್ಕೂ ನಿಮ್ದೇನಿದೆ ಆ ಇಚ್ಛೆಯನ್ನು ಹೇಳಲಿಕ್ಕೆ ಅವ್ರು ಅವಕಾಶನೇ ಕೊಡ್ತಾ ಇಲ್ಲ.
ಎಲ್ಲೋ ಒಂದ್ಸರಿ ಖಿನ್ನತೆಗೆ ಜಾರಿ ಆಗಾಗ ಅಳುವಿನ ಮೂಲಕ ಅದನ್ನು ಹೊರಗೆ ಹಾಕ್ತಾ ಇದ್ದೀರಾ, ಸಮಾಧಾನ ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗಾಗಿ ಎಲ್ಲದನ್ನೂ ಕೂಡ ಒಂದು ಸಮಾನವಾದ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡಿ, ಯಾರಿಗೆ ಎಷ್ಟು ಬೆಲೆ ಕೊಡಬೇಕು, ಎಷ್ಟು ಮಾತಾಡಬೇಕು, ಎಷ್ಟರ ಮಟ್ಟಿಗೆ ನೀವು ಜೀವನದಲ್ಲಿ ಒಂದು ಸಮರ್ಪಣಾ ಭಾವವನ್ನು ತೋರಿಸ್ಬೇಕು, ಹಾಗೆ ನಿಮಗೋಸ್ಕರ ನೀವೇನು ಮಾಡ್ಕೊಳ್ಬೇಕು ಅನ್ನುವುದರ ಕಡೆ ಕೂಡ ಗಮನ ಕೊಡಿ. ಅದು ನಿಮ್ಮ ಒಂದು ಉಸಿರಾಟಕ್ಕೆ, ನಿರಾಳವಾದ ಉಸಿರಾಟಕ್ಕೆ ಕಾರಣವಾಗುತ್ತೆ. ಇಲ್ಲಾಂದರೆ ಕೇವಲ ಒತ್ತಡದಿಂದಲೇ ನೀವು ಜೀವಿಸಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಅವರ ಮೇಲಿನ ಪ್ರೀತಿಗಾಗಿರ್ಬೋದು, ಕಾಳಜಿಗಾಗಿರ್ಬೋದು, ನಿಮ್ಮ ಒಳ್ಳೆಯ ಮನಸ್ಸಿನ ಪ್ರಕಾರ ನೀವು ಅವರನ್ನು ತುಂಬ ಗೌರವಿಸ್ತಾ ಅವರ ಎಲ್ಲ ಮಾತುಗಳಿಗೂ ಬೆಲೆ ಕೊಡ್ತಾ ಇದ್ದೀರಾ. ಆದರೆ ಅವರು ಕೆಲವೊಂದು ಸಾರಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ನಿಮ್ಮ ಮನಸ್ಸಿಗೆ ನೋವು ಕೊಡ್ತಾರೆ. ಆದರೂ ಕೂಡ ಒಂದು ಸಮರ್ಪಣಾ ಭಾವದಿಂದ ನೀವು ಮುಂದೆ ಹೋಗ್ತಾ ಇದ್ದೀರಾ. ಹಾಗಾಗಿ ಅವರಿಗೂ ಕೂಡ ಏನು ಸೇವೆ ಮಾಡಬೇಕು ಅದನ್ನೆಲ್ಲ ಮಾಡಿ. ಯಾಕಂದರೆ ನೀವು ಇಷ್ಟು ವರ್ಷಗಳ ಕಾಲ ಮಾಡ್ತಾ ಬಂದಿದ್ದೀರಾ, ಅದನ್ನು ಒಂದೇ ಸರಿ ಆ ಜವಾಬ್ದಾರಿಯಿಂದ ನೀವು ಹಿಂದೆ ಸರಿಯೋದಿಲ್ಲ. ಅದು ನಿಮ್ಮ ಕರ್ತವ್ಯ, ಖಂಡಿತ ಅದು ಒಳ್ಳೆಯ ಕೆಲಸನೇ, ಇಲ್ಲ ಅಂತಲ್ಲ. ನಿಮ್ಮ ಕರ್ತವ್ಯಕ್ಕೆ, ನಿಮ್ಮ ಸೇವೆಗೆ, ನಿಮ್ಮ ಜವಾಬ್ದಾರಿಗೆ ತಕ್ಕ ಹಾಗೆ ಪ್ರತಿಫಲಗಳು ನಿಮ್ಮ ಜೀವನದಲ್ಲಿ ಸಿಗ್ತವೆ. ಮುಂದೆ ಆದರೂ ನಿಮಗೋಸ್ಕರನೂ ಸ್ವಲ್ಪ ಸಮಯವನ್ನು ನೀವು ಮೀಸಲಿಟ್ಟು ಅದನ್ನು ನಿಮಗಾಗಿ ಏನಾದರೂ ಮಾಡ್ಕೊಳ್ಳೋದ್ರ ಮೂಲಕ ಅದನ್ನು ತೊಡಗಿಸಿಕೊಳ್ಳಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಸ್ವತಂತ್ರತೆಯನ್ನು ಕೊಡ್ತಾ ಇದ್ದಾರೆ. ಕೆಲವರ ಈಗಿನ ಎನರ್ಜಿಯ ಪ್ರಕಾರ ಹಲವು ವರ್ಷಗಳ ಆಸೆ ಆಗಿರ್ಬೋದು, ಇಲ್ಲ ಕೆಲವೇ ತಿಂಗಳುಗಳ ಆಸೆ ಆಗಿರ್ಬೋದು, ನಿಮ್ಮ ಇಚ್ಛೆ ಈಡೇರುತ್ತಾ, ಆಸೆ ಈಡೇರುತ್ತಾ, ಕನಸು ನನಸಾಗುತ್ತಾ ಅನ್ನುವ ಪ್ರಶ್ನೆಗೆ ಉತ್ತರ ಖಂಡಿತ ಆಗತ್ತೆ. ನೀವು ಅಂದ್ಕೊಂಡಿದ್ದು ನಡೀಲೇಬೇಕು. ಅದಕ್ಕಾಗಿ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಇದೆ, ಒಂದು ದೃಢ ವಿಶ್ವಾಸ ಇದೆ. ಅದಕ್ಕೋಸ್ಕರ ನೀವು ಬಹಳವಾಗಿ ಶ್ರಮಿಸಿದ್ದೀರಾ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀರಾ. ಹಾಗೆ ನೀವು ಒಂದು ಕರ್ಮದ ಉದ್ದೇಶವನ್ನು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಂಡು ಆ ವಿಚಾರದಲ್ಲಿ ಒಂದು ಫಲದ ಪ್ರಾಪ್ತಿ ಆಗಬೇಕು ಅಂತೇಳಿ ಪ್ರಾರ್ಥನೆ ಇಟ್ಟಿದ್ದಾರೆ. ಖಂಡಿತವಾಗಿ ಇನ್ನು 3 ತಿಂಗಳಲ್ಲಿ ನಿಮ್ಮ ಇಚ್ಛೆ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಬಾಬಾರವರ ಕಡೆಯಿಂದ ಬ್ಲೆಸ್ಸಿಂಗ್ ಬರ್ತಾ ಇದೆ. ಹಾಗೆ ನೀವು ಜುಲೈ ತಿಂಗಳಲ್ಲಿ ಯಾವುದಾದ್ರೂ ಇಷ್ಟ ದೇವಿಯ ದರ್ಶನವನ್ನು ಮಾಡ್ತೀರಾ, ಖಂಡಿತ ಆ ದೇವಿಯ ಬಲ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಮಾಡಲೇಬೇಕು. ಒಂದು ದೇವಿಯ ದರ್ಶನವನ್ನು ನೀವು ಜುಲೈ ತಿಂಗಳಲ್ಲಿ ಮಾಡಿದರೆ ನಿಮ್ಮಲ್ಲಿ ಒಂದು ಶಿವೆ ಮತ್ತು ಶಕ್ತಿಯ ಪ್ರಭಾವ ಹೆಚ್ಚಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮಗೆ ಈಗ ಅಗತ್ಯ ಇದೆ ದೇವಿಯ ದರ್ಶನ. ಹಾಗಾಗಿ ನೀವು ಯಾವುದಾದ್ರೂ ದೇವಿಯ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ನಿಮ್ಮ ಊರಲ್ಲಿರುವ ಗ್ರಾಮ ದೇವತೆಯ ದರ್ಶನವನ್ನಾದರೂ ನೀವು ಮಾಡ್ಕೊಂಡು ಬರಲೇಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಯಾಕಂದರೆ ಈ ಸಮಯದಲ್ಲಿ ಶಿವ ಮತ್ತು ಶಕ್ತಿಯ ಎರಡೂ ಸ್ವರೂಪ ನೀವೇ ಆಗಿ ಕೆಲವು ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದೀರಾ. ಹಾಗಾಗಿ ಶಕ್ತಿಯ ಸ್ವರೂಪವಾದ ಆ ದೇವಿಯ ದರ್ಶನ ಈ ಸಮಯದಲ್ಲಿ ಅತ್ಯಗತ್ಯ. ಶಿವನ ಶಕ್ತಿ ಈಗಾಗಲೇ ನಿಮ್ಮಲ್ಲಿ ಹೆಚ್ಚಾಗೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ನೀವು ಧೈರ್ಯವಾಗಿ ಎಲ್ಲವನ್ನು ನಿಭಾಯಿಸ್ತಾ ಇದ್ದೀರಾ. ಏನೇ ಬರಲಿ ಅವೆಲ್ಲವನ್ನು ನಾನು ನಿಭಾಯಿಸ್ತೀನಿ ಅನ್ನೋ ರೀತಿಲಿ ಧೈರ್ಯ ನಿಮ್ಮಲ್ಲಿದೆ. ಹಾಗಾಗಿ ಶಿವೆಯ ಆಶೀರ್ವಾದವನ್ನು ಪಡೆದುಕೊಳ್ಳುವ ಅವಶ್ಯಕತೆ ನಿಮಗೆ ಈ ಸಮಯದಲ್ಲಿ ಇದೆ. ಹಾಗಾಗಿ ಶಕ್ತಿಯ ದರ್ಶನ ಮಾಡೋದ್ರಿಂದ ಖಂಡಿತ ನಿಮ್ಮ ವಿಚಾರಗಳು ಇನ್ನೂ ದೃಢವಾಗ್ತಾ ಹೋಗ್ತವೆ, ಬಲಗೊಳ್ತಾ ಹೋಗ್ತವೆ. ಹಾಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಒಂದು ಸಂಕಲ್ಪ, ಅದು ಕೂಡ ಈಡೇರಲಿಕ್ಕೆ ಇಲ್ಲಿ ನಿಮಗೆ ಸಹಾಯ ಸಿಗುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಕರ್ಮದ ಕ್ಲೈನ್ಸಿಂಗ್ ಕೂಡ ಆಗ್ತಾ ಇದೆ. ಹಿಂದಿನ ದಿನಗಳಲ್ಲಿ ಮಾಡಿರೋ ತಪ್ಪುಗಳಾಗಿರ್ಬೋದು, ಇಲ್ಲ ಹಿಂದಿನ ಜನ್ಮದ್ದಾಗಿರ್ಬೋದು, ಅದರಿಂದ ನೀವು ಯಾವ ರೀತಿ ನೋವು ಹಿಂಸೆಗಳನ್ನು ಅನುಭವಿಸ್ತಿದ್ರಲ್ಲ, ಆ ರೀತಿಯ ಎಲ್ಲ ಒಂದು ಕಾರ್ಮಿಕ್ ಸೈಕ್ಲಿಂಗ್ ಕ್ಲೈನ್ಸಿಂಗನ್ನು ಬಾಬಾ ಈ ಸಮಯದಲ್ಲಿ ಮಾಡ್ತಾ ಇರೋದ್ರಿಂದನೇ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ಕಂಡು ನೀವೀಗ ಒಂದು ಆಧ್ಯಾತ್ಮಿಕ ಪಯಣವನ್ನು ಶುರು ಮಾಡಿದ್ದೀರಾ. ಆ ಪಯಣ ಇದೆಯಲ್ಲ, ಅದು ನಿಮ್ಮನ್ನು ಖಂಡಿತವಾಗಿಯೂ ಒಂದು ಒಳ್ಳೆಯ ದಡವನ್ನು ಖಂಡಿತವಾಗಿಯೂ ಸೇರಿಸುತ್ತೆ, ಒಂದು ಆತ್ಮಬಲ ಮೂಡಿಸುತ್ತೆ, ಆತ್ಮಶಕ್ತಿಯನ್ನು ಕೊಡುತ್ತೆ. ಹಾಗೆ ನಿಮ್ಮ ವಿಚಾರಗಳಲ್ಲಿ ನಿಮಗೆ ಒಂದು ನಂಬಿಕೆ ಬರುತ್ತೆ. ಅಂದರೆ ನೀವು ತೆಗೆದುಕೊಳ್ಳುವ ನಿರ್ಧಾರ ಅಷ್ಟು ದೃಢವಾಗಿರ್ತವೆ, ಒಳ್ಳೆ ರೀತಿಯಿಂದ ಕೂಡಿರ್ತವೆ, ಯಾವುದೇ ರೀತಿ ಅನ್ಯಾಯ ಇರೋದಿಲ್ಲ ಅದರಲ್ಲಿ. ಹಾಗಾಗಿ ಆ ವಿಚಾರ ನಿಮ್ಮ ಆತ್ಮಬಲವನ್ನು ಹೆಚ್ಚಿಸೋದ್ರ ಜೊತೆಗೆ ನಿಮ್ಮ ಬಗ್ಗೆ ನಿಮಗೆ ಒಂದು ಹೆಮ್ಮೆ ಮೂಡಿಸುವಂಥ ಒಂದು ಕೆಲಸವನ್ನು ಮಾಡುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳು ನಿವಾರಣೆ ಆಗ್ತವೆ, ದೋಷಗಳಿಂದ ಮುಕ್ತವಾಗ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ಒಂದು ವಿಚಾರಗಳಲ್ಲಿ ಆಸೆಗಳನ್ನು, ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ಕನಸು ಕಂಡಿದ್ದೀರಲ್ಲ, ಆ ಎಲ್ಲ ಇಚ್ಛೆಗಳು ಕನಸುಗಳು ಫುಲ್ಫಿಲ್ ಆಗ್ತಾ ಹೋಗ್ತವೆ. ಯಾಕಂದರೆ ಈ ಪ್ರಕೃತಿಗೆ ನೀವು ಯಾವ ರೀತಿ ಒಂದು ಸೇವೆ ಮಾಡಿದಿರೋ, ಅಂದರೆ ಅದಕ್ಕೆ ಒಳ್ಳೆಯದನ್ನು ಬಯಸ್ತಾ ಇದ್ರು, ಅದು ಯಾರಿಗೇ ಆಗಿರ್ಬೋದು, ಜನರ ವಿಚಾರದಲ್ಲಾಗಿರ್ಬೋದು, ಪ್ರಾಣಿಗಳ ವಿಚಾರದಲ್ಲಾಗಿರ್ಬೋದು, ಪಕ್ಷಿಗಳ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಟೋಟಲ್ಲಾಗಿ ಜಗತ್ತಿಗೆ ಒಳ್ಳೆಯದಾಗಲಿ ಅಂತೇಳಿ ನೀವು ಬಯಸ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಆ ಜಗತ್ತು ಕೂಡ ನಿಮಗೆ ಮರಳಿ ಏನಾದರೂ ಕೊಡಲಿಕ್ಕೆ ಬಯಸುತ್ತೆ. ಅದೇ ಒಳ್ಳೆಯದು. ನೀವೇನು ಬೇಕು ಅಂತೇಳಿ ಹಂಬಲಿಸ್ತಾ ಇರ್ತೀರಲ್ಲ, ಆ ಇಚ್ಛೆಯನ್ನು ಪೂರ್ಣಗೊಳ್ಳಿ ಅಂತೇಳಿ ಅದು ಕೂಡ ಹಾರೈಸುತ್ತೆ. ಅಂದರೆ ನೀವೇನು ಕೊಡ್ತೀರೋ ಅದು ಇಟ್ಕೊಳ್ಳೋದಿಲ್ಲ, ಅದನ್ನು ಮರಳಿ ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮರಳಿ ಬ್ಲೆಸ್ಸಿಂಗ್ ಸಿಗ್ತಾ ಹೋಗುತ್ತೆ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಹಾಗೆ ನಾನು ನಿಮ್ಮ ಮತ್ತೆ ಒಳ್ಳೆಯದರ ಮಧ್ಯೆ ಇದ್ದೀನಿ, ಖಂಡಿತ ನಿಮ್ಗೇನು ಬೇಕೋ ಅದನ್ನು ನಾನು ಕೊಟ್ಟೇ ಕೊಡ್ತೀನಿ, ನನ್ನ ಬಗ್ಗೆ ನಂಬಿಕೆ ಇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಆತ್ಮಬಲವನ್ನು, ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ನೀವು ನಾಮಸ್ಮರಣೆ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು. ಹಾಗೆ ನಿಮ್ಮ ಒಂದು ಪ್ರಾರ್ಥನೆ ಇದೆಯಲ್ಲ, ಅದರ ಮೇಲೆ ನಿಮಗೆ ವಿಶ್ವಾಸ ಇರಬೇಕು. ಆಗ ಎಲ್ಲ ರೀತಿಯ ಒಂದು ಪ್ರಾಮಾಣಿಕ ಪ್ರಯತ್ನ ನೀವೇನು ಪಡ್ತಾ ಇದ್ದೀರಲ್ಲ ಒಳ್ಳೇದಾಗಬೇಕು ಅಂತೇಳಿ, ಅದರಲ್ಲಿರುವ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ನೀವೇನು ಬಯಸ್ತಾ ಇದ್ದೀರೋ ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ನೀವು ಬಯಸಿದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಅದಾಗಲೇ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ ನಿಮ್ಮ ಬಳಿ ಬರಲಿಕ್ಕೆ. ಯಾಕಂದರೆ ನಿಮ್ಮ ಕರ್ಮಗಳ ಉದ್ದೇಶ ಅದನ್ನು ನಿಮ್ಮ ಬಳಿಯೇ ಹೊತ್ತು ತರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವುದಕ್ಕೂ ಹೆದರೋದು ಬೇಡ. ನೀವೇನು ಅಂದ್ಕೊಂಡಿದ್ರೋ ಅದು ನಡೆಯುತ್ತೆ. ಯಾವುದೇ ವಿಚಾರದಲ್ಲಾಗಿರ್ಬೋದು, ನೀವು ಕಂಡ ಕನಸು ನನಸಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಮಾಡ್ತಾ ಇರುವ ಒಂದು ಸೇವೆ ಇದೆಯಲ್ಲ, ಅದಕ್ಕೆ ಪ್ರತಿಫಲ ಸಿಗುವ ಸಮಯ ಈಗಾಗಲೇ ಬಂದಾಗಿದೆ. ಖಂಡಿತ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು ಇದ್ದಾವೆ, ಇಲ್ಲ ಅಂತಲ್ಲ, ದುಃಖ ಇದ್ದಾವೆ, ಸಮಸ್ಯೆ ಇದ್ದಾವೆ, ಕೆಲವರು ನೋವು ಕೊಡ್ತಾ ಇದ್ದಾರೆ, ಇವೆಲ್ಲ ವಿಚಾರಗಳು ಇದ್ದಾವೆ. ನೀವು ಹಣದಲ್ಲಿ ಸ್ಥಿತಿವಂತರಾಗಿರ್ಬೋದು, ಅಂದರೆ ಯಾವುದೇ ರೀತಿ ಸ್ವಲ್ಪ ತೊಂದರೆ ಇಲ್ಲ, ಆದರೂ ಕೂಡ ಮಾನಸಿಕವಾಗಿ ಕೆಲವು ವಿಚಾರಗಳಲ್ಲಿ ನರಳಾಡ್ತಾ ಇದ್ದೀರಾ. ಅದಕ್ಕೋಸ್ಕರನೇ ಇಲ್ಲಿ ಬಾಬಾ ಹೇಳ್ತಾ ಇರೋದು ನಿಮಗೆ ಮೆಡಿಟೇಷನ್ ಮಾಡಿ, ದೀಪಾರಾಧನೆ ಮಾಡಿ. ಆ ದೀಪದ ಬೆಳಕಿದೆಯಲ್ಲ, ನಿಮ್ಮಲ್ಲಿರುವ ಅಂಧಕಾರವನ್ನು, ನೆಗೆಟಿವಿಟಿಯನ್ನು ದೂರ ಮಾಡುತ್ತೆ. ನಿಮ್ಮ ಸುತ್ತ ಇರುವವರು ಯಾವುದೇ ರೀತಿ ಸಂಬಂಧದವರಾಗಿರಲಿ, ನಿಮ್ಮ ಸುತ್ತ ಒಂದು ನೆಗೆಟಿವಿಟಿ ಊರ್ಜೆಗಳನ್ನು ಬಿಡುಗಡೆ ಮಾಡ್ತಾರೆ ಅಂದರೆ ಆ ಊರ್ಜೆಗಳನ್ನು ಈ ಒಂದು ನಿಮ್ಮ ಸಕಾರಾತ್ಮಕ ಹೋರಾಟ ತಡೆಗಟ್ಟತ್ತೆ. ಒಂದು ಪ್ರಾರ್ಥನೆ, ನಾಮಸ್ಮರಣೆ, ಧ್ಯಾನ, ದೀಪಾರಾಧನೆ ಇವೆಲ್ಲವೂ ಕೂಡ ನಿಮಗೊಂದು ಪ್ರೊಟೆಕ್ಟ್ ಮಾಡ್ತವೆ, ರಕ್ಷಣೆ ನೀಡ್ತವೆ. ಹಾಗಾಗಿ ಸಮಯದಲ್ಲಿ ನಿಮ್ಮ ಕರ್ಮ ಕಳೆಯುವ ಕೆಲಸವನ್ನು ಇಲ್ಲಿ ಗುರು ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೋ ಒಂದು ನೋವು ನಿಮಗೆ ಸಿಕ್ಕಿದೆ ಅಂದರೆ ಯಾರದ್ದೋ ಅಂತಹ ಒಂದು ನೋವಿಗೆ ನೀವು ಕಾರಣರಾಗಿದ್ರಿ. ಹಾಗಾಗಿ ಅದು ಈ ಸಮಯದಲ್ಲಿ ನಿಮಗೆ ಒಂದು ಪಾಠದ ಮೂಲಕ ಅರಿವು ಮೂಡಿಸ್ಲಿಕ್ಕೋಸ್ಕರ ನಿಮಗೆ ಕರ್ಮದ ರೂಪದಲ್ಲಿ ಕಾಡ್ತಾ ಇದೆ. ಕರ್ಮ ಯಾವತ್ತಿಗೂ ಕೂಡ ನಿಮಗೆ ಪನಿಷ್ ಮಾಡಬೇಕು ಅಂತೇಳಿ ಇಷ್ಟಪಡೋದಿಲ್ಲ, ಅಂದರೆ ಶಿಕ್ಷೆನೇ ಕೊಡಬೇಕು ಅಂತೇಳಿ ಕರ್ಮ ಮರಳಿ ಬರೋದಿಲ್ಲ. ಅದೊಂದು ಪಾಠ ಕಲಿಸ್ಲಿಕ್ಕೋಸ್ಕರ ಬರುತ್ತೆ, ಶಿಕ್ಷಣ ನೀಡಲಿಕ್ಕೋಸ್ಕರ ಬರುತ್ತೆ.
ಅದನ್ನು ಅರ್ಥ ಮಾಡಿಕೊಂಡು ನೀವು ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡಾಗ, ನಿಮ್ಮ ಯೋಜನೆಗಳಾಗಿರ್ಬೋದು, ಯೋಚನೆಗಳನ್ನಾಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳ ಕಡೆಗೆ ಎಷ್ಟರ ಮಟ್ಟಿಗೆ ಒಯ್ಯುವ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಕೆಟ್ಟ ಕರ್ಮ ಕಳೀತಾ ಬರುತ್ತೆ. ಅದೇ ಕರ್ಮ ನಿಮ್ಮ ಜೀವನದಲ್ಲಿ ನೀವು ಬಯಸದ ರೀತಿಯಲ್ಲಿ ಸಂತೋಷ, ಸುಖ, ನೆಮ್ಮದಿನ ತಂದುಕೊಡುತ್ತೆ. ಎಲ್ಲದೂ ಇಲ್ಲಿ ಕರ್ಮದ ಆಧಾರದ ಮೇಲೆ ನಿಮಗೆ ಸಿಗೋದು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಯಾವುದೂ ಇಲ್ಲಿ ಶಾಶ್ವತ ಅಲ್ಲ, ಎಲ್ಲವೂ ಇಲ್ಲಿ ಒಂದು ದಿನ ಕೊನೆಗಾಣಲೇಬೇಕು. ನಾವೇ ಇರೋದಿಲ್ಲ ಅಂದಮೇಲೆ ನಮ್ಮ ಸಮಸ್ಯೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು ಇರ್ತಾವ ಇಲ್ಲ ತಾನೇ? ಅದೇ ರೀತಿ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಏನು ಮಾಡ್ತವೆ, ನಿಮ್ಮ ಜೀವನದಲ್ಲಿರುವ ಕೆಟ್ಟದನ್ನು ಅಳಿಸಿ ಹಾಕ್ತವೆ, ನಾಶಪಡಿಸ್ತವೆ. ಹಾಗಾಗಿ ನಿಮ್ಮ ಬಗ್ಗೆ ನಿಮಗೆ ಒಂದು ಸೆಲ್ಫ್ ಕಾನ್ಫಿಡೆಂಟ್ ಇರಲಿ, ಆತ್ಮವಿಶ್ವಾಸ ಇರಲಿ. ಅದ್ರ ಜೊತೆಗೆ ನೀವು ಮುಂದೆ ಸಾಗ್ತಾ ಹೋಗಿ, ನಿಮ್ಮ ನಿರ್ಧಾರಗಳಲ್ಲಿ ಪ್ರೀತಿಯಿಂದ ಕೂಡಿರಲಿ. ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು. ಕೆಟ್ಟದನ್ನು ಮಾಡುವ ಯೋಜನೆ ಯೋಚನೆಯಿಂದ ನಿಮ್ಮ ನಿರ್ಧಾರಗಳು ಇರಬಾರ್ದು. ಆಗ ಜೀವನದಲ್ಲಿ ಆಗ ನೀವು ಏನೇ ಮಾಡಿರಿ, ಒಂದು ಕಲ್ಲೇ ಮುಟ್ರಿ, ಅದು ಚಿನ್ನವಾಗಿ ಪರಿವರ್ತನೆ ಆಗುತ್ತೆ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಕ್ಷಣಗಳು ತುಂಬ್ತಾ ಹೋಗ್ತವೆ. ನಾನೇ ತುಂಬಿಸ್ತಾ ಹೋಗ್ತೀನಿ, ಯಾಕಂದರೆ ನಾನು ನಿಮ್ಮ ಜೊತೆ ಸದಾ ಇದ್ದೀನಿ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನೀವು ಸಾಕ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಹಂತ ಹಂತವಾಗಿ ನಾನು ನಿಮಗೆ ಪ್ರೇರಣೆ ಕೊಡ್ತೀನಿ, ಮಾರ್ಗದರ್ಶನ ಮಾಡ್ತೀನಿ, ರಕ್ಷಣೆ ನೀಡ್ತೀನಿ. ಹಾಗಾಗಿ ನಿನ್ನ ಜೀವನದಲ್ಲಿ ನಾನು ಕೆಲವು ಪರಿವರ್ತನೆಗಳನ್ನು ತಂದು ನಿನಗೆ ಬದಲಾವಣೆಯನ್ನು ಕೊಡ್ತಾ ಇದ್ದೀನಿ. ನೀನು ಬದಲಾಗಬೇಕು ಅಂತ ಹೇಳಿ ನಾನು ಬಯಸ್ತಾ ಇದ್ದೀನಿ. ಹಾಗಾಗಿ ಕೆಲವು ಅವಕಾಶಗಳು ನಿನ್ನ ಎದುರಿಗೆ ಬರ್ತಾ ಇದ್ದಾವೆ. ಪರಿವರ್ತನೆ ಆಗು ಅನ್ನುವ ರೀತಿಲಿ ಶಿಕ್ಷಣ ಬರ್ತಾ ಇದೆ, ಪಾಠ ಬರ್ತಾ ಇದ್ದಾವೆ, ಕಷ್ಟ ದುಃಖ ಸಮಸ್ಯೆ ಹೆಸರಲ್ಲಿ. ಹಾಗಾಗಿ ಈ ಸಮಯದಲ್ಲಾದರೂ ನೀನು ಬದಲಾಗು, ನಾನು ನಿನ್ನ ಜೊತೆಗೆ ಇದ್ದೀನಿ, ಒಳ್ಳೆಯದನ್ನು ಮಾಡ್ತಾ ಇದ್ದೀನಿ, ಯಾವುದಕ್ಕೂ ಕೂಡ ಹೆದರೋದು ಬೇಡ. ಯಾವ ಮನುಷ್ಯರ ಮೇಲೂ ಕೂಡ ನೀನು ನಂಬಿಕೆ ಇಡಬೇಡ, ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಆತ್ಮವಿಶ್ವಾಸದ ಮೇಲೆ ಹಾಗೆ ನೀನು ಮಾಡ್ತಾ ಇರುವ ಒಳ್ಳೆಯ ಉದ್ದೇಶದ ಕರ್ಮಗಳ ಮೇಲೆ ನಂಬಿಕೆ ಇಡು. ಆ ಕರ್ಮ ನಿನ್ನನ್ನು ಗೆಲ್ಲಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಕೆಲವರ ಯೋಚನೆಯ ಪ್ರಕಾರ ನೀವು ತುಂಬಾ ಪರಿವರ್ತನೆ ಆಗಿದ್ದೀರಾ, ಎಲ್ಲ ರೀತಿಯ ಪೂಜೆ ನಾಮಸ್ಮರಣೆ ಎಲ್ಲ ಮಾಡ್ತಾ ಇದ್ದೀರಾ, ಆದರೂ ಕೂಡ ಒಳ್ಳೆಯವರಾದ ನಮಗೆ ಯಾಕೆ ಇಷ್ಟು ಕಷ್ಟ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಇಲ್ಲ ಅಂತಲ್ಲ, ಆದರೆ ಕೆಲವು ಪಾಠಗಳಾಗಿ ಬಂದಿದ್ದಾವೆ, ಕೆಲವು ಹಿಂದಿನ ಕರ್ಮಗಳ ರೂಪದಲ್ಲಿ ನಿಮ್ಮನ್ನು ಈ ಸಮಯದಲ್ಲಿ ಕಾಡ್ತಾ ಇದ್ದಾವೆ. ಅದಕ್ಕೆಲ್ಲ ಪರಿವರ್ತನೆ ಎಂಬಂತೆ ನೀವು ಈ ಸಮಯದಲ್ಲಿ ಒಂದು ಪರಿವರ್ತನೆ ಆಗಿದ್ದೀರಾ. ಖಂಡಿತ ಆ ಪರಿವರ್ತನೆ, ಆ ಸೇವೆ ನಿಮ್ಮನ್ನು ಕೈ ಬಿಡೋದಿಲ್ಲ, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಆದರೆ ದೃಢ ವಿಶ್ವಾಸ ಇರಲಿ. ಪರಿವರ್ತನೆ ಜಗದ ನಿಯಮ. ಅದೇ ರೀತಿ ನೀನು ಒಳ್ಳೆಯ ರೀತಿಲಿ ಈಗ ಪರಿವರ್ತನೆ ಆಗಿದೆಯಾ ಅಂದರೆ ಖಂಡಿತ ಆ ಜಗತ್ತು ಕೂಡ ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ಪರಿವರ್ತನೆಯನ್ನು ತಂದೇ ತರುತ್ತೆ. ಆ ವಿಶ್ವಾಸ ಬಿಟ್ಟು ಮುಂದೆ ಸಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾವ ಪ್ರಯತ್ನವೂ ಕೂಡ ವ್ಯರ್ಥವಾಗಲಿಕ್ಕೆ ನಾನು ಬಿಡೋದಿಲ್ಲ, ನಾನು ನಿನ್ನ ಜೊತೆಗೆ ಇದ್ದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಸಾರಿ ನಿಮ್ಮ ಹಿಂದೆ ಯಾರೋ ನಿಂತು ಮಾತಾಡ್ತಾ ಇದ್ದಾರೆ, ಏನೋ ಒಂದು ರೀತಿಲಿ ನಿಮ್ಮ ಬಗ್ಗೆ ಒಂದು ನಕಾರಾತ್ಮಕ ಪ್ರಭಾವ ಬೀರ್ತಾ ಇರ್ಬೋದು, ಹಂಗಿಸ್ತಾ ಇರ್ಬೋದು, ನಗ್ತಾ ಇರ್ಬೋದು ನಿಮ್ಮನ್ನು ನೋಡಿ, ಈಗಿನ ಸ್ಥಿತಿಗತಿಗಳನ್ನು ನೋಡಾಗಿರ್ಬೋದು. ಈ ರೀತಿಯಾಗಿ ಇಲ್ಲವೇ ನಿಮ್ಮ ಮನಸ್ಸಲ್ಲಿ ಯಾವುದೋ ಒಂದು ವಿಚಾರವನ್ನು ತಗೊಂಡು ನಕಾರಾತ್ಮಕತೆಯನ್ನು ತುಂಬಿಕೊಂಡದ್ದಾಗಿರ್ಬೋದು, ಕೆಟ್ಟ ವಿಚಾರಗಳು ಬರೋದಾಗಿರ್ಬೋದು, ಇವೆಲ್ಲವನ್ನು ನೀವು ಇಗ್ನೋರ್ ಮಾಡಲೇಬೇಕು. ಇವೆಲ್ಲವನ್ನು ಇಗ್ನೋರ್ ಮಾಡಿದಾಗೆ ಹೊಸ ವಿಚಾರಗಳು ಅಲ್ಲಿ ತುಂಬ್ಕೊಳ್ಳೋಕೆ ಸಾಧ್ಯ. ಏನಾದರೂ ನೀವು ಮಾಡಿದ ಸೇವೆ ಆಗಿರ್ಬೋದು, ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಅಲ್ಲಿ ಉಳ್ಕೊಳ್ಳಿಕ್ಕೆ ಅದರದ್ದೇ ಆದ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಬಿಡುಗಡೆ ಮಾಡುತ್ತಲ್ಲ, ಅದನ್ನು ತುಂಬಿಸ್ಕೊಳ್ಳೋಕ್ಕೆ ಜಾಗ ಬೇಕಲ್ವ. ಹಾಗಾಗಿ ಇಂತಹ ಕಸವನ್ನು, ಇಂಥ ಜನರ ಒಂದು ನೆಗೆಟಿವಿಟಿಯನ್ನಾಗಿರ್ಬೋದು, ಇಲ್ಲ ನಿಮ್ಮ ನಕಾರಾತ್ಮಕತೆಯನ್ನಾಗಿರ್ಬೋದು, ನನ್ನ ಜೀವನದಲ್ಲಿ ಏನೂ ಆಗೋದೇ ಇಲ್ಲ, ಪಡ್ಕೊಳ್ಳೋಕ್ಕಾಗೋದಿಲ್ಲ, ಎಲ್ಲರೂ ಮುಂದೆ ಹೋಗ್ತಾಯಿದ್ದಾರೆ, ನಾನು ಯಾಕೆ ಹಿಂದೆ ಇದ್ದೀನಿ, ನಾನು ಯಾಕೆ ನಿಂತಲ್ಲೇ ನಿಂತಿದ್ದೀನಿ, ಅವ್ರು ನೋಡಿ ಎಷ್ಟು ಉದ್ಧಾರ ಆಗಿದ್ದಾರೆ, ನಾನು ಯಾಕೆ ಆಗಿಲ್ಲ, ನಾನು ಅವನು ಇಬ್ಬರು ಒಟ್ಟಿಗೆ ಓದಿದ್ವಿ, ಆದರೆ ಅವನ ಜೀವನದಲ್ಲಿ ಮುಂದೆ ಹೋಗಿದ್ದಾರೆ, ನಾನು ಯಾಕೆ ಇಲ್ಲೇ ನಿಂತಿದ್ದೀನಿ, ಈ ರೀತಿ ಯೋಚನೆ ಮಾಡೋದು ಬೇಡ. ಯಾಕಂದರೆ ಇಲ್ಲಿ ಎಲ್ಲವೂ ಕರ್ಮವೇ ಉತ್ತರ ಕೊಡೋದು. ನಿಮ್ಮನ್ನು ಬಿಟ್ಟು ಅವ್ರು ಮುಂದೆ ಹೋಗಿದ್ದಾರೆ ಅಂದರೆ ಅವ್ರ ಬಗ್ಗೆನೂ ಕೂಡ ನೀವು ಒಂದು ಒಳ್ಳೆ ಪ್ರೌಡ್ ಫೀಲ್ ಮಾಡಿ. ಅವರಿಗೆ ಬೇಗನೆ ಸಿಗಬೇಕು ಅಂತ ಇತ್ತು, ಹಾಗಾಗಿ ಅವ್ರಿಗೆ ಸಿಕ್ಕಿದೆ. ನನಗೂ ಕೂಡ ಸ್ವಲ್ಪ ತಡವಾಗಿ ಆದರೂ ಪರವಾಗಿಲ್ಲ, ವಿಶೇಷವಾಗಿ ನನಗೆ ಸಿಗುತ್ತೆ. ಖಂಡಿತವಾಗಿ ನನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ಭಗವಂತ ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ನಿಮ್ಮ ವಿಶ್ವಾಸ ಇದ್ದಾಗ ಅದಕ್ಕೆ ತಕ್ಕ ಹಾಗೆ ಈ ಪ್ರಕೃತಿ, ಬ್ರಹ್ಮಾಂಡ, ನೀವು ನಂಬಿದ ದೇವರು, ಶಕ್ತಿ ಎಲ್ಲವೂ ನಿಮಗೆ ಸಹಾಯ ಮಾಡ್ತಾ ಹೋಗ್ತವೆ. ಯಾರ ಬಗ್ಗೆನೇ ಆಗಲಿ, ಶತ್ರುಗಳ ಬಗ್ಗೆನೇ ಆಗಿರ್ಬೋದು, ನಿಮ್ಮ ಬಗ್ಗೆನೇ ಆಗಿರ್ಬೋದು, ನಿಮ್ಮ ಮಕ್ಕಳ ಬಗ್ಗೆನೇ ಆಗಿರ್ಬೋದು, ಗಂಡನ ಬಗ್ಗೆ, ಹೆಂಡತಿ ಬಗ್ಗೆ, ಯಾವುದೇ ರೀತಿ ಸಂಬಂಧಗಳ ಬಗ್ಗೆ ಆಗಿರ್ಬೋದು, ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಯೋಚನೆಗಳಿರಬೇಕು, ಯೋಜನೆಗಳಿರಬೇಕು. ಆಗ ಎದುರಿಗಿದ್ದವರನ್ನು ಕೂಡ ಅದು ಪರಿವರ್ತನೆ ತರತ್ತೆ. ಅಂಥ ಶಕ್ತಿ ನಿಮ್ಮ ಒಂದು ಆತ್ಮವಿಶ್ವಾಸಕ್ಕಿದೆ, ನಿಮ್ಮ ಯೋಚನೆಗಳಿಗಿದೆ, ಯೋಜನೆಗಳಿಗಿದೆ. ಇಲ್ಲಿ ಎಲ್ಲವೂ ಕೂಡ ನಿನ್ನಲ್ಲೇ ಒಂದು ಶಕ್ತಿಗಳನ್ನು ಕೂಡ ನಿನ್ನಲ್ಲೇ ಅಡಗಿಸಿಟ್ಟಿದ್ದೇನೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಮನುಷ್ಯ ಅಂದರೆ ಸಾಮಾನ್ಯ ಅಲ್ಲ, ಅವನಲ್ಲಿ ದೈವಶಕ್ತಿಗಳಿದ್ದಾವೆ. ಯಾಕಂದರೆ ದೇವರ ಅಂಶ ಆ ಮನುಷ್ಯನಾಗಿದ್ದಾನೆ ಅಂದಮೇಲೆ ಅವರಲ್ಲಿ ದೇವರ ಅಂಶಗಳಿದ್ದಾವೆ. ಅವುಗಳನ್ನು ಜಾಗೃತಗೊಳಿಸುವ ನಿಟ್ಟಿನಲ್ಲಿ ಆತ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ರಾಕ್ಷಸತ್ವವೂ ಜಾಗೃತವಾಗುತ್ತೆ, ದೇವ ಗುಣಗಳು ಕೂಡ ಜಾಗೃತವಾಗ್ತವೆ. ಯಾವುದನ್ನು ಯಾವ ರೀತಿಯಲ್ಲಿ ಹೊರಹೊಮ್ಮಿಸ್ಬೇಕು, ಯಾವುದನ್ನು ಉಪಯೋಗಿಸ್ಕೊಳ್ಬೇಕು, ಯಾವುದನ್ನು ಕೈ ಬಿಡಬೇಕು ಅನ್ನುವ ವಿವೇಕ, ಜ್ಞಾನ, ಬುದ್ಧಿವಂತಿಕೆಯನ್ನು ನಾನು ನಿನಗೆ ಕೊಟ್ಟಿದ್ದೀನಿ. ಅದರ ಪ್ರಕಾರ ನೀನು ನಿನ್ನ ರೀತಿ ನೀತಿ ನಡವಳಿಕೆಯನ್ನು ತುಂಬಿಕೊಂಡು ಅದರ ಪ್ರಕಾರ ಯೋಜನೆಗಳನ್ನು ಮಾಡು, ಯೋಚಿಸು. ಆಗ ಆ ಯೋಚನೆಗಳು ಫಲ ಕೊಟ್ಟೇ ಕೊಡ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾರೆ. ನಿನ್ನ ಜೀವನದಲ್ಲಿ ಅದ್ಭುತ ಚಮತ್ಕಾರವೇ ಆಗ್ತದೆ, ನೀನು ಅಂದ್ಕೊಂಡಿದ್ದೆಲ್ಲವೂ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚುಪಟ್ಟರೆ ಮೊದಲು ನಿನ್ನ ಹೊಟ್ಟೆಯಲ್ಲೇ ಆ ಕಿಚ್ಚು ಹತ್ಕೊಳ್ಳೋದು ಅಲ್ವಾ? ಆಗ ಉರಿಯಾಗೋದು ನಿನಗೆ, ನಿನ್ನ ಮನಸ್ಸಿಗೆ ನೋವಾಗೋದು, ನಿನ್ನಲ್ಲೇ ಆತ್ಮವಿಶ್ವಾಸ ಕಳೆದು ಹೋಗೋದು, ನೀನೇ ಕುಗ್ಗೋದು. ಅದು ಬಿಟ್ಟು ನಿನ್ನ ಎದುರಿಗಿದ್ದವರನ್ನ ಕುಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಯಾರೋ ನಿನ್ನ ಬಗ್ಗೆ ಅಂದ್ಕೊಳ್ತಾ ಇದ್ದಾರೆ, ನಿನ್ನ ಯಶಸ್ಸನ್ನು ಕಂಡು ಕುದೀತಾ ಇದ್ದಾರೆ, ನಿನ್ನ ಬಗ್ಗೆ ಹೊಟ್ಟೆ ಕಿಚ್ಚು ಮಾಡ್ತಾ ಇದ್ದಾರೆ, ನಿನ್ನ ಬಗ್ಗೆ ಒಂದು ಕೆಟ್ಟದಾಗಿ ಏನಾದರೂ ಒಂದು ನಕಾರಾತ್ಮಕ ಪ್ರಭಾವ ಬೀರ್ತಾ ಇದ್ದಾರೆ ಅಂದರೆ ಮೊದಲು ಅದು ಅವರ ಮೇಲೆ ಪ್ರಯೋಗ ಆಗುತ್ತೆ. ಅದು ನಂತರ ನಿನ್ನ ಮೇಲೆ ಪ್ರಯೋಗ ಆಗಬೇಕು ಅಂದರೆ ನಿನ್ನಲ್ಲಿ ನಕಾರಾತ್ಮಕ ಆಲೋಚನೆಗಳಿರಬೇಕು, ಅದು ಬೇಗ ಬಂದು ನಿನ್ನನ್ನು ಸೇರ್ಕೊಳ್ಳುತ್ತೆ. ಅದೇ ನಿನ್ನಲ್ಲಿ ಸಕಾರಾತ್ಮಕ ಆಲೋಚನೆಗಳಿದ್ದು ದೃಢವಾದ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ನಿನ್ನ ಯೋಜನೆಗಳ ಮೇಲೆ, ಯೋಚನೆಗಳ ಮೇಲೆ, ನಿನ್ನ ಕರ್ಮಗಳ ಮೇಲೆ ನೀನು ಎಷ್ಟು ವಿಶ್ವಾಸ ಇಟ್ಟಿರ್ತೀಯೋ ಅವು ಪುಟ್ಟದು ಮತ್ತೆ ಅವರಿಗೆ ಹೋಗಿ ಅವರ ಬಳಿಯೇ ಸೇರ್ಕೊಳ್ತವೆ. ಯಾಕಂದರೆ ಅವು ಮೊದಲ ಹುಟ್ಟು ಅವರಿಂದ ಪಡ್ಕೊಂಡಿರ್ತವೆ. ಅಂದರೆ ಆ ಕೆಟ್ಟದನ್ನೋದು ಅವರಿಂದ ಪಡ್ಕೊಂಡಿರ್ತವೆ. ನೀನು ಕೆಟ್ಟದನ್ನು ಆಲೋಚನೆ ಮಾಡಿದಾಗ ನಿನ್ನಲ್ಲಿ ಅವು ಮೊದಲು ಹುಟ್ಟಿರ್ತವೆ. ಹಾಗಾಗಿ ಎಲ್ಲಿ ಅವುಗಳಿಗೆ ಜಾಗ ಸಿಗೋದಿಲ್ಲಲ್ಲ ಆ ಸಮಯದಲ್ಲಿ ಅವು ಮರಳಿ ಬರೋದು ತನ್ನ ಜನ್ಮದಾತರ ಬಳಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಬಾಬಾ ತಮ್ಮ ಉಪದೇಶಗಳಲ್ಲಿ ಹೇಳಿರೋದು ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬೇಡ, ಮಾಡಬೇಡ, ಆ ರೀತಿಯ ಹಂಬಲವನ್ನು ಹೊಂದಬೇಡ, ಹೊಟ್ಟೆ ಕಿಚ್ಚು ಪಡಬೇಡ. ನಿನಗೇನು ಸಿಕ್ಕಿದೆಯಲ್ಲ ಆ ಜೀವನದ ಬಗ್ಗೆ ತೃಪ್ತಿ ಇರಲಿ, ಪ್ರಾಮಾಣಿಕ ಪ್ರಯತ್ನವನ್ನು ಪಡು, ಇನ್ನೂ ಉದ್ಧಾರ ಆಗುವ ರೀತಿಯಲ್ಲಿ ಖಂಡಿತ ನಾನು ಅದಕ್ಕೆ ಆಶೀರ್ವಾದ ಮಾಡ್ತೀನಿ. ಅದು ಬಿಟ್ಟು ಜೀವನವನ್ನು ಅನುಕರಣೆ ಮಾಡಬೇಡ. ನಿನ್ನಲ್ಲೂ ವಿಶೇಷತೆ ಇದೆ, ನಿನ್ನಲ್ಲೂ ವಿಶೇಷ ಗುಣಗಳಿವೆ. ನಿನ್ನ ಕರ್ಮಗಳಿಗೆ ಅನುಸಾರವಾಗಿ, ಉದ್ದೇಶಗಳಿಗೆ ಅನುಸಾರವಾಗಿ ನಿನ್ನ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ತೀನಿ. ಅದಕ್ಕೋಸ್ಕರನೇ ನಿನ್ನ ಜೀವನವನ್ನು ನಾನು ಬದಲಾವಣೆ ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಬೇರೆಯವರು ನನಗೇನಾದರೂ ಮಾಡಿಬಿಡ್ತಾರಾ, ಇಲ್ಲ ಬೇರೆಯವರು ಉದ್ಧಾರ ಆದರೂ ನಾನು ಆಗಲಿಲ್ಲ, ಈ ರೀತಿಯ ನಕಾರಾತ್ಮಕ ಆಲೋಚನೆಗಳನ್ನು ಯಾವಾಗಲೂ ತುಂಬಿಸ್ಕೊಳ್ಬೇಡ. ಯಾಕಂದರೆ ನಿನ್ನ ಪ್ರಾಮಾಣಿಕ ಪ್ರಯತ್ನದಲ್ಲಿ ಈಗ ನೀವು ಯಾವ ರೀತಿ ಒಂದು ಸೇವೆ ಮಾಡ್ತಾಯಿದ್ದೀರೋ, ವ್ರತ ಮಾಡ್ತಿದ್ದೀರೋ, ಪೂಜೆ ಮಾಡ್ತಿದ್ದೀರೋ, ನಾಮಸ್ಮರಣೆ ಮಾಡ್ತಿದ್ದೀರೋ, ಒಂದು ಹೋರಾಟ ಮಾಡ್ತಾಯಿದ್ರೋ, ಒಂದು ನ್ಯಾಯ ಬೇಕು, ಇಲ್ಲ ಕೆಲಸ ಬೇಕು, ಇನ್ಯಾವುದೇ ರೀತಿ ಇಚ್ಛೆಗಳು ಈಡೇರಬೇಕು ಅಂತೇಳಿ ಏನು ಹೋರಾಟ ಮಾಡ್ತಾಯಿದ್ದಾರಲ್ಲ, ಅದರಲ್ಲಿ ಈ ಒಂದು ನಕಾರಾತ್ಮಕ ವಿಚಾರಗಳು ಅಡೆತಡೆಗಳನ್ನು ಉಂಟು ಮಾಡ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಹೊಸದೊಂದನ್ನು ತುಂಬಿಸ್ಕೊಳ್ಳೋಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಒಂದು ಪ್ರಾಮಾಣಿಕ ರೂಪದಲ್ಲಿ ಅಂದರೆ ಖಂಡಿತವಾಗಿ ಆ ಪ್ರಯತ್ನ ಫಲ ಕೊಡಬೇಕು ಅಂದರೆ ನಿಮ್ಮಲ್ಲಿ ನಕಾರಾತ್ಮಕ ವಿಚಾರಗಳು ಮೂಡಬಾರ್ದು, ನಿಮ್ಮ ಸುತ್ತ ಕೂಡ ನಕಾರಾತ್ಮಕ ಜನರ ಪ್ರಭಾವ ಇರಬಾರ್ದು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಆದಷ್ಟು ನೀವು ಒಳ್ಳೆಯ ಜನರ ಗುಂಪನ್ನು ಈಗಾಗಲೇ ಸೇರಿದ್ದೀರಾ. ಹೌದು, ನಿಮ್ಮ ಆತ್ಮ ಒಂದು ಸೋಲ್ ಗ್ರೂಪನ್ನು ನಿಮ್ಮ ಸುತ್ತ ಒಂದು ಕ್ರಿಯೇಟ್ ಮಾಡಿಕೊಟ್ಟಿದೆ. ಖಂಡಿತ ನೀವು ನಿಮ್ಮ ಗೆಲುವಿನತ್ತ ಸಾಗ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಅದು ಖಂಡಿತವಾಗಿಯೂ ನಿಮಗೆ ಸಿಕ್ಕೇ ತೀರುತ್ತೆ ಅನ್ನೋ ರೀತಿಲಿ ಬಾಬಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ನಿಮಗೆ ಆಶೀರ್ವಾದ ಮಾಡ್ತಿದ್ದಾರೆ. ಕೆಲವು ಪರಿವರ್ತನೆಗಳನ್ನು ತಂದ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ದೇವಿಯ ದರ್ಶನವನ್ನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಶಿವ ಮತ್ತು ಶಕ್ತಿಯ ಎರಡೂ ಸ್ವರೂಪ ಈಗ ನಿಮ್ಮಲ್ಲಿದೆ, ಅಂದರೆ ಅಂಥ ಶಕ್ತಿಗಳು ನಿಮ್ಮಲ್ಲಿದೆ. ಹಾಗಾಗಿ ಶಿವ ಶಕ್ತಿಯ ಒಂದು ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಬೇಕಾಗಿದೆ. ಗುರು ನಿಮಗೆ ಮಾರ್ಗದರ್ಶನ ಮಾಡ್ತಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಸಾಗಬೇಕು ಅನ್ನೋದನ್ನು ಪೂರ್ಣವಾಗಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನದ ಅಂದರೆ ಮಾರ್ಗಸೂಚಿಯ ಮೂಲಕ ನಿಮಗೆ ತಿಳಿಸ್ತಾ ಹೋಗ್ತಾರೆ. ಅದರ ಪ್ರಕಾರ ನೀವು ಜೀವನದಲ್ಲಿ ಮುಂದುವರಿತಾ ಹೋದರೆ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಂಡು ನೀವು ಬಯಸಿದ್ದು ನಿಮ್ಮ ಕಡೆ ಆಕರ್ಷಣೆ ಆಗುವಂತೆ ಬಾಬಾ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾದೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.